ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಮುದ್ದು ಸೊಸೆ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ನೋಡೋದಕ್ಕೂ ಮುಂಚೆ ಯಾರು ನಮ್ಮ vinoda y m vlogsಗೆ subscribe ಆಗಿಲ್ವೋ please subscribe ಆಗಿ. ನನ್ನ ಜೀವನನೇ ಸೂತ್ರ ಇಲ್ದಿರೋ ಗಾಳಿಪಟ ಆಗಿರಬೇಕಾದ್ರೆ ಆರೋಗ್ಯ ಕಟ್ಕೊಂಡು ಏನು ಮಾಡಲಿ ಅಜ್ಜಿ ಅಂತ ವಿದ್ಯಾ ಕೇಳ್ತಾಳೆ. ಸೂತ್ರ ಕಿತ್ತೋಗಿರ್ಬೋದು, ಆದರೆ ದಾರ ಇನ್ನು ನಮ್ಮ ಕೈಯಾಗೆ ಐತೆ, ನಿಧಾನಕ್ಕೆ ಕೆಳಗಿಳಿಸ್ಕೊಂಡು ನಾವೇ ಸರಿಪಡಿಸ್ಕೋಬೋದಮ್ಮ ಅಂತ ವಿದ್ಯೆಯವ್ರ ಅಜ್ಜಿ ಹೇಳ್ತಿರ್ತಾಳೆ. ನನ್ನ ಗಂಡ ಅಲ್ಲಿ ಹಸ್ಕೊಂಡಿರ್ಬೇಕಾದ್ರೆ ನಾನು ಇಲ್ಲಿ ಹೆಂಗಜ್ಜಿ ತಿನ್ನಲಿ ಅಂತ ವಿದ್ಯೆ ಹೇಳ್ತಾಳೆ. ನೋಡವ್ವ, ಅವನಿಗೆ ಸಮಾಧಾನ ಮಾಡೋಕ್ಕೆ ಅಲ್ಲಿ ಜನ ಅವರೇ, ಅವರು ಹೆಂಗಾನ ಮಾಡಿ ಅವನಿಗೆ ಊಟ ಮಾಡಿಸ್ತಾರೆ, ಒಂದು ನೀನು ಒಂದೇ ಒಂದು ತುತ್ತು ತಿನ್ನವ್ವ ಅಂತ ಅಜ್ಜಿ ಹೇಳ್ತಾರೆ. ಈಗ ಅವ್ರ ಪಕ್ಕದಲ್ಲಿರೋರು ಸಮಾಧಾನ ಮಾಡೋರಲ್ಲ, ಹೆಂಗಾನ ಮಾಡಿ ಅವ್ರ ನೆಮ್ಮದಿನ ಸಮಾಧಿ ಮಾಡೋರು ಅಂತ ವಿದ್ಯೆ ಹೇಳ್ತಾಳೆ. ನೋಡವ್ವ, ನಿಮ್ಮಿಬ್ಬರು ಪ್ರೀತಿ ನೋಡಿ ಅದ್ಯಾವ್ರಿಗೆ ಮತ್ಸರ ಹುಟ್ಟಿರಬೇಕು, ಅದಕ್ಕೆ ನಿನ್ಗಿಂಗ ಅನ್ಯಾಯ ಮಾಡವನೆ. ಈ ಕಷ್ಟ ಶಾನೆ ದಿನ ಇರೋಕ್ಕಿಲ್ಲ. ನೀನು ನಿನ್ನ ಗಂಡ ಮೊದಲು ನಂಗೆ ಸಂದಾಗಿರ್ತೀರ, ಅದಕ್ಕಾದರೂ ಒಂದು ತುತ್ತು ನೀನು ತಿನ್ಬೇಕಲ್ಲವ್ವ ಅಂತ ಅಜ್ಜಮ್ಮ ಹೇಳ್ತಾಳೆ. ನೋವು ಸಂಕಟ ಹತಾಶೆಯಿಂದನೇ ನನ್ನ ಹೊಟ್ಟೆ ತುಂಬೋಗದ ಅಜ್ಜಿ, ಊಟ ಮಾಡೋಕ್ಕೆ ಜಾಗನೇ ಇಲ್ಲ. ನೋಡವ್ವ, ಅದರಿಂದ ನಿನ್ನ ಹೊಟ್ಟೆ ತುಂಬಿರ್ಬೋದು, ನಿನ್ನ ಹೊಟ್ಟೆಲಿರೋ ಮಗು ಏನು ಮಾಡಬೇಕು ಹೇಳು? ಅದಕ್ಕೋಸ್ಕರನಾದರೂ ಒಂದೇ ಒಂದು ತುತ್ತು ತಿನ್ನವ್ವ. ಹುಟ್ಟೋ ಮಗು ಸಂತೋಷ ಪ್ರೀತಿಯಿಂದ ಬೆಳಿಬೇಕೇ ಹೊರತು ಕೋಪ ರೋಷ ದ್ವೇಷದಿಂದ ಅಲ್ಲ ಕಣವ್ವ. ನಿನಗೋಸ್ಕರ ಅಲ್ಲದೆ ಹೋದರೂ ಹೊಟ್ಟೆಗಿರೋ ನಿನ್ನ ಮಗುಗೋಸ್ಕರ ಆದರೂ ಒಂದು ನಾಲ್ಕು ತುತ್ತಾದರೂ ತಿನ್ನವ್ವ, ತಗೋ ಒಂದೇ ಒಂದು ತುತ್ತಾದರೂ ತಿನ್ನು ಅಂತ ಹೇಳಿ ಅಜ್ಜಮ್ಮ ವಿದ್ಯಾಗೆ ಊಟ ಮಾಡಿಸ್ತಿರ್ತಾಳೆ. ಇತ್ತ ವಿದ್ಯಾವ್ರ ತಂದೆ ಕುಡಿಬಾರ್ದು ಅಂತ ನಿರ್ಧಾರ ಮಾಡಿದ್ದೆ, ಆದರೆ ಇವಾಗ ಅಂತ ಹೇಳಿ ಹತ್ಕೊಂಡು ಸಾವಿತ್ರಿ ಹೇಳಿದ್ದನ್ನೆಲ್ಲ ನೆನೆಸ್ಕೊಂಡು ಬ್ರಾಂದಿ ಕುಡಿತಿರ್ತಾರೆ. ಇತ್ತ ಶಿವರಾಮೇಗೌಡರು ಕೂತ್ಕೊಂಡಿರ್ತಾರೆ. ಮೋಹನ ಕಾಫಿ ತಂದು ಕೊಡ್ತಾಳೆ. ಮೋಹನ ನನಗೆ ಬೇಡ, ಗೋ ಗೋವಿಂದನ್ಗೂ ಅಮ್ಮನಿಗೆ ಕೊಡು ಅಂತ ಹೇಳ್ತಾರೆ ಶಿವರಾಮೇಗೌಡರು. ನೀವು ಕಾಫಿ ಕುಡಿತಾ ಇಲ್ಲ, ಊಟ ಮಾಡ್ತಾ ಇಲ್ಲ ಅಂತ ಹಟ್ಟಿಯಲ್ಲಿ ಯಾರೂ ಊಟ ಮಾಡ್ತಿಲ್ಲ, ಒಂದು ನೀರು ಕೂಡ ಸಹ ಕುಡಿತಾ ಇಲ್ಲ ಅಂತ ಮೋಹನ ಹೇಳ್ತಾಳೆ. ಶಿವರಾಮ, ನೀನು ಈ ಮನೆಗೆ ಆಧಾರ ಸ್ತಂಭ, ಈ ಹಟ್ಟಿಗೆ ಕಳಶ ಇದ್ದಂಗೆ, ನೀನೇ ಹಿಂಗಿದ್ಬಿಟ್ರೆ ನಾವು ಹೆಂಗೆ ನೆಮ್ಮದಿಯಾಗಿರೋದು ಹೇಳು ಅಂತ ಅಜ್ಜಮ್ಮ ಹೇಳ್ತಿರ್ತಾಳೆ. ಅಣ್ಣ, ನಾನು ಹಿಂಗೆ ಹೇಳ್ತಾ ಇವ್ನಿ ಅಂತ ತಪ್ಪು ತಿಳ್ಕೊಬೇಡ, ತಪ್ಪು ಮಾಡಿ ಹೋಗಿರೋದು ಅವಳು, ಶಿಕ್ಷೆ ಅನುಭವಿಸ್ತಾ ಇರೋದು ನಾವುಗಳು. ಹ್ಞೂ ಅಣ್ಣ, ನೀನು ಹಸ್ಕೊಂಡಿದ್ದೀಯ ಅಂತ ಮನೇಲಿ ಯಾರೂ ಊಟ ಮಾಡದೆ ಎಲ್ಲರೂ ಹಸ್ಕೊಂಡವ್ರೆ. ಅವಳು ಅವಾಗ ಜೈ ನಿನ್ನನ್ನು ಜೈಲಿಗೆ ಕಳಿಸಿ ನಮ್ಮ ನೆಮ್ಮದಿನೆಲ್ಲ ಕಿತ್ಕೊಂಡು ಒಂಥರ ಶಿಕ್ಷೆ ಕೊಟ್ಲು, ಈಗ ಇನ್ನೊಂದು ಥರ ಶಿಕ್ಷೆ ಕೊಡ್ತಾವಳೆ ಅಂತ ಗೋವಿಂದ ಹೇಳ್ತಾನೆ. ಅಲ್ಲ ಶಿವರಾಮ, ನಾವು ಗೊತ್ತೋ ಗೊತ್ತಿಲ್ಲದೇನೋ ನಾಗರಾವ್ಗೆ ಆಶ್ರಯ ಕೊಟ್ಟಿದ್ವಿ, ಈಗ ಅದನ್ನು ತೊಲಗಿಸಿ ಆಯಿತು ಅಂದಮೇಲೆ ನಾವೆಲ್ಲ ನಿರಾಳವಾಗಿರ್ಬೇಕು ತಾನೇ. ಅವಳು ಸಿಗೋ ಗಂಟ ಸಿಗ್ಲಿಲ್ವಲ್ಲ ಅಂತ ತಲೆ ಕೆಡಿಸ್ಕೊಂಡು ಹುಡ್ಕ್ತಾ ಇದ್ವಿ, ಅವಳು ಸಿಕ್ಮೇಕೆ ಹಿಂಗೆ ಸಂಕಟ ಪಟ್ಕೊಂಡು ಕೂತ್ರೆ ಹೆಂಗೆ ಮಗ? ಬೇಡ ಕಣ್ಮಗ, ಅವಳಿಂದ ನಮ್ಮ ನೆಮ್ಮದಿ ನಮ್ಮ ಮನೆ ನೆಮ್ಮದಿ ಹಾಳಾಗೋದು ಬೇಡ ಅಂತ ಅಜ್ಜಮ್ಮ ಹೇಳ್ತಾಳೆ.
ಹೌದು ರೀ, ನೀವು ಹಿಂಗೆ ಇರಬೇಡಿ, ಮೊದಲಿನಂಗೆ ಸಂತೋಷದ ಸಂತೋಷದಿಂದ ಓಡಾಡ್ಕೊಂಡಿರಿ ಅಂತ ಮೋಹನ ಹೇಳ್ತಾಳೆ. ತಕೊಳ್ಳಿ ಕಾಫಿ ಕುಡೀರಿ, ನೀವು ಕುಡಿದ್ರೆ ನಾವೆಲ್ಲರೂ ಕುಡಿತೀವಿ ಅಂತ ಮೋಹನ ಕಾಫಿ ಕೊಡ್ತಾಳೆ. ನೀವು ಹೇಳೋದ್ರಾಗೂ ಅರ್ಥ ಐತೆ, ಅವಳಿಂದ ಅಟ್ಟಿಗೆ ಕೇಡು ಅಂತ ಗೊತ್ತಾದ ಮೇಲೆ ತಾನೇ ಅವಳನ್ನ ನಾನು ಆಚೆ ಹಾಕಿರೋದು. ಕೊಡಿಲಿ, ಹಂಗೆ ಎಲ್ರಿಗೂ ಕೊಡು ಅಂತ ಹೇಳಿ ಶಿವರಾಮ ಕಾಫಿ ತಗೊಂಡು ಕುಡಿತಿರ್ತಾನೆ. ನೋಡಿ, ಇನ್ಮ್ಯಾಕೆ ಅವಳ ಹೆಸ್ರನ್ನ ನಮ್ಮ ಹಟ್ಟಿಯಲ್ಲಿ ತೆಗಿಬೇಡಿ, ಅವಳಿಂದ ಬಂದ ತೊಂದರೆ ಇವತ್ತಿಗೆ ಮುಗ್ದೋಯ್ತು ಅಂತ ಎಲ್ಲರೂ ನೆಮ್ಮದಿಯಾಗಿರಿ ಅಂತ ಅಜ್ಜಮ್ಮ ಹೇಳ್ತಿರ್ತಾರೆ. ಇದೇನವ್ವ, ಸೂತ್ಕ ದೂರ ಆಗಿ ಸಂತೋಷ ಮನೆ ಮಾಡೋ ಲಕ್ಷಣ ಕಾಣ್ತಾರ್ದೆ, ಹಿಂಗಾಗ್ಬಿಟ್ರೆ ಅವಳೋಗಿದ್ದಷ್ಟೇ ಲಾಭ ಅನ್ಕೋಬೇಕು, ಇವ್ರು ಯಾರ ನೆಮ್ಮದಿನೂ ಹಾಳಾಗಕ್ಕಿಲ್ಲ ಅಂತ ಚಿತ್ರ ಹೇಳ್ತಾಳೆ. ಹಾಳಾಗಬೇಕು, ಹಾಳಾಗೋ ಹಾಗೆ ಈ ಈಶ್ವರಿ ಮಾಡ್ತಾಳೆ ಅಂತ ಈಶ್ವರಿ ಹೇಳ್ತಾನೆ ಹೇಳ್ತಾಳೆ. ಇತ್ತ ವಿದ್ಯೆಯವರಪ್ಪ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಬೋರ್ಡು ಹಾಕಿ ಚಾಟಿಯಿಂದ ಹೊಡ್ಕೊತಾ ಇರ್ತಾನೆ ರಚೆಕಟ್ಟೆ ಹತ್ರ. ಆಗ ಊರಿನವ್ರು ಬರ್ತಾರೆ. ಊರಿನವರಲ್ಲಿ ಒಬ್ಬ, ಏನೋ ಚೆಲುವರಾಜ, ಪಂಚಾಯತಿ ಕಟ್ಟೆಗೆ ಬಂದು ಚಾಟಿಯಲ್ಲಿ ಹೊಡ್ಕೊತಾ ಇದ್ದೀಯಾ, ಏನಾಯ್ತಲ್ಲ ನಿನಗೆ ಅಂತ ಕೇಳ್ತಾರೆ. ನನ್ನ ಮಗಳು ವಿದ್ಯಾಳ ಬಾಳಿಗೆ ನ್ಯಾಯ ಬೇಕು, ಮಗಳಿಗೆ ಅನ್ಯಾಯ ಆಗೈತಲ್ಲ, ಅದಕ್ಕೆ ನ್ಯಾಯ ಕೇಳೋದಕ್ಕೆ ಪಂಚಾಯತಿ ಕಟ್ಟೆಗೆ ಬಂದವನ ಅಂತ ಹೇಳ್ತಾರೆ ಅಲ್ಲೊಬ್ರು. ಕುಮಾರ, ಈ ಪಂಚಾಯತಿ ವಿಷಯನ ರತ್ನಂಗೆ ಮತ್ತು ಪಂಚಾಯತಿ ಅಧ್ಯಕ್ಷರಿಗೆ ಹೇಳ್ಬಿಡಪ್ಪ ಅಂತೇಳಿ ಅಲ್ಲಿದ್ದವನೊಬ್ಬನ್ನ ಕಳಿಸ್ತಾರೆ. ಚೆಲುವಣ್ಣ, ಫಸ್ಟು ಚಾವಟಿಯಲ್ಲಿ ಹೊಡೆಸ್ಕೊಳೋದು ನಿಲ್ಲಿಸಿ, ಪಂಚಾಯತಿ ಅಧ್ಯಕ್ಷರು ಬಂದು ತೀರ್ಮಾನ ಮಾಡ್ತಾರೆ ಅಂತ ಅಲ್ಲಿರೋರೊಬ್ಬರು ಹೇಳ್ತಾರೆ. ಇತ್ತ ವಿದ್ಯೆ ಯೋಚನೆ ಮಾಡ್ಕೊಂಡು ಕೂತಿರ್ತಾಳೆ. ರತ್ನ ಮನೆ ಬಾಗಿಲಲ್ಲಿ ಪಾತ್ರೆ ತೊಳಿತಾ ಇರ್ತಾಳೆ. ಅಷ್ಟೊತ್ತಿಗೆ ಅಲ್ಲಿಗೆ ರತ್ನಕ್ಕ ರತ್ನಕ್ಕ ಅಂತ ಓಡೋಡಿ ಬರ್ತಾನೆ ಕುಮಾರ. ಏನೋ ಕುಮಾರ, ಏನಾಯಿತು ಅಂತ ರತ್ನ ಕೇಳ್ತಾಳೆ. ಊರದ ಮುಂದೆ ಅಡ್ಲಿ ಕಟ್ಟೆ ಕೆಳಗಡೆ ಚೆಲುವಪ್ಪ ಅಂತ ಹೇಳಿ ಎಲ್ಲ ವಿವರವಾಗಿ ಹೇಳ್ತಾನೆ. ಯಾರು ಹೇಳಿದ್ರೂ ಕೇಳ್ತಾ ಇಲ್ಲ, ಅದಕ್ಕೆ ನೀವೇ ಬಂದು ಒಂದ್ಕಿತ ಕೇಳ್ಬಿಡಿ ಅಂತ ಕುಮಾರ ಹೇಳ್ತಾನೆ. ಏನತ್ತೆ ಇದು, ಮೊದಲೇ ಈ ಥರ ತಾಪತ್ರೆ ಆಗಿರೋವಾಗ ನಿಮ್ಮ ಮಗ ಈ ಥರ ಮಾಡ್ಕೊಂಡು ಕುಂತವ್ರೆ ಅಂತ ರತ್ನ ಹೇಳ್ತಾಳೆ. ಏ ರತ್ನಿ, ಅದೇನು ಮಾಡಕ್ಕೆ ಹೊಂಟವ್ನೆ ನೋಡೋಣ ನಡಿಯೇ ಅಂತ ಅಲ್ಲಿಂದ ಎಲ್ಲರೂ ಹೊರಡ್ತಾರೆ. ಇತ್ತ ಶಿವರಾಮೇಗೌಡರು ಮತ್ತು ಎಲ್ಲರೂ ಕಾಫಿ ಕುಡಿತಾ ನಿಂತಿರ್ತಾರೆ, ಕುತ್ಕೊಂಡಿರ್ತಾರೆ. ಮಾವಯ್ಯ ಅಂತ ಓಡ್ ಬರ್ತಾನೆ ಕೋಟ್ಲೆ. ಯಾಕ್ಲಾ ಕೋಟ್ಲೆ, ಗಾಬ್ರಿಯಿಂದ ಬರ್ತಾ ಇದೆಯಾ ಅಂತ ಶಿವರಾಮೇ ಶಿವರಾಮೇಗೌಡ ಕೇಳ್ತಾರೆ. ಊರಿಂದ ನಮ್ಮ ಪಿಳ್ಳೆ ಕಾಲ್ ಮಾಡಿದ್ದ. ಅಲ್ಲಿ ಚೆಲುವಣ್ಣ ಅಂತಿದ್ದಂಗೆ ಶಿವರಾಮೇಗೌಡರು ಗ್ಲಾಸ್ ಎತ್ತಿ ಕುಕ್ಬಿಡ್ತಾರೆ. ಲೇ ಕೋಟ್ಲೆ, ಇನ್ಮ್ಯಾಕೆ ನಮ್ಮ ಹಟ್ಟಿಯ ಒಳಗಡೆ ಅವ್ರ ಹೆಸ್ರು ಯಾರು ಎತ್ತಬಾರ್ದು ಅಂತ ತೀರ್ಮಾನ ಮಾಡಿ ನೆಮ್ಮದಿಯಾಗಿರ್ಬೇಕಾದ್ರೆ ಏನ್ಲ ನಿಂದು ಅಂತ ಗೋವಿಂದ ಕೇಳ್ತಾನೆ. ಹಂಗಲ್ಲ ಚಿಕ್ಕಮಾವಯ್ಯ, ಅಲ್ಲಿ ಒಂದು ದೊಡ್ಡ ಸಮಸ್ಯೆ ಆಗದೆ ಅಂತ ಕೋಟ್ಲೆ ಕೇಳ್ತಾನೆ. ಏನೋ ಮಗಳನ್ನ ಆಚೆಗೆ ಹಾಕಿದ್ವಿ ಅಂತ ನೇಣ್ಗಿಣ್ ಹಾಕ್ಕೊಂಡು ನೆಗೆದು ಬಿದ್ದೋದ್ನು ಹೆಂಗೆ? ಸಾವಿತ್ರಿ ಕೇಳ್ತಾಳೆ. ಚಿಕ್ಕವ್ವ, ಆ ವಿಷಯ ಬೇರೆನೇ ಅದೇ, ಅಲ್ಲಿ ಚೆಲುವಣ್ಣ ಊರ ಮುಂದೆ ಬಂದು ಅಂತ ಹೇಳ್ತಾ ವಿವರವಾಗಿ ವಿಷಯನ ಹೇಳ್ತಿರ್ತಾನೆ. ಮ ಮನೆಯವರೆಲ್ಲರೂ ಕೋಪ ಕೋಪ ಮಾಡ್ಕೊಂಡಿರ್ತಾರೆ. ಚಿತ್ರ, ಇವ್ರು ನೆಮ್ಮದಿ ಮ ಹಾಳು ಮಾಡೋ ಬಾಂಬನ್ನ ಚೆಲುವನೇ ಹಾಕ್ತವನೆ, ಇನ್ನು ಇದನ್ನ ಹೆಂಗಾನ ಮಾಡಿ ಸಿಡಿಯಂಗೆ ಮಾಡಬೇಕು ಆಟಯ್ಯ ಅಂತ ಈಶ್ವರಿ ಹೇಳ್ತಾಳೆ.
ಅವನಿಗೇನು ಬಂದಿರೋದು, ಯಾಕೆ ಹಿಂಗೆ ಮಾಡ್ತಾವನಂತೆ ಅಂತ ಸಾವಿತ್ರಿ ಕೇಳ್ತಾಳೆ. ಅದೇನೋ ಮಗಳಿಗೆ ನ್ಯಾಯ ಬೇಕು ಅಂತ ಬೋರ್ಡ್ ಹಿಡ್ಕೊಂಡು ಹೋರಾಟ ಮಾಡ್ತಾವನಂತೆ ಅಂತ ಕ್ವಾಟ್ಲೆ ಹೇಳ್ತಾನೆ. ನೋಡ್ದೆ ಅಣ್ಣ, ಅವರೆಂಥ ಚಿತ್ರಾನ್ನ ಜನಗಳು ಅಂತ ಬೇಕು ಅಂತ ನಿನ್ನ ಮರ್ಯಾದೆ ಕಳೆಯೋದಕ್ಕೆ ನಿಂತವನೆ ಅಂತ ಸಾವಿತ್ರಿ ಹೇಳ್ತಾಳೆ. ಇಲ್ಲ ಬಾವ, ಈ ವಿಷಯ ಯಾರಿಗೂ ಗೊತ್ತಾಗೋದು ಬೇಡ ಅಂತ ನೀವೆಲ್ರಿಗೂ ಹೇಳಿ ಕಳಿಸಿದ್ದೀರ, ಊರವ್ರಿಗೆಲ್ಲ ಗೊತ್ತಾಗಂಗೆ ಮಾಡ್ತಾವನಲ್ಲ, ಪಂಚಾಯತಿ ಕಟ್ಟೆಗೆ ಎಲ್ರನ್ನೂ ಸೇರಿಸಿ ಹಿಂಗೆ ಮಾಡ್ತಾವನಂದರೆ ನಮ್ಮ ವಿರುದ್ಧ ಏನೋ ಮಸ್ಲತ್ ಮಾಡ್ದವನೇ, ಅದೇ ಅವನ ಉದ್ದೇಶ ಅಂತ ನನಗನ್ನಿಸ್ತೈತೆ ಅಂತ ಈಶ್ವರಿ ಹೇಳ್ತಾಳೆ. ಹ್ಞೂ ದೊಡ್ಡಪ್ಪ, ಆ ವಿದ್ಯೆನ ಕುಮ್ಮಕ್ಕಿಲ್ದೆ ಇದೆಲ್ಲ ಆಗಕ್ಕೆ ಸಾಧ್ಯನೇ ಇಲ್ಲ ಅಂತ. ಅವಳಿಗೆ ನಿಮ್ಮ ಬಗ್ಗೆ ಆಗಲಿ ನಮ್ಮ ಹಟ್ಟಿ ಬಗ್ಗೆ ಆಗಲಿ ಒಂಚೂರು ಗೌರವ ಇಲ್ಲ ಅನ್ನೋದು ಇದರಲ್ಲೇ ಅರ್ಥ ಆಯ್ತೈತೆ ಅಂತ ಚಿತ್ರ ಹೇಳ್ತಾಳೆ. ಅವ್ರ ಸಂಬಂಧನ ನಾವು ಮಾಡಿದ್ದಕ್ಕೆ ನಮಗೆ ಸರಿಯಾಗೇ ಮಾಡವನೆ, ಮಗನ ಮಾನನ ಬೀದಿಯಲ್ಲಿ ಹರಾಜಾಗ್ತವನಲ್ಲ, ಏನಪ್ಪ ಮಾಡೋದಿವಾಗ ಅಂತ ಅಜ್ಜಮ್ಮ ಹೇಳ್ತಾಳೆ. ಭದ್ರ ಕೋಪದಿಂದ ಇಲ್ಲ, ತುಂಡು ತುಂಡಾಗಿ ಕತ್ತರ್ಸಾಕ್ಬೇಕು ಅವರನ್ನ, ಈಟೆಲ್ಲ ಆದಮೇಲೂ ತಾಳ್ಮೆಯಿಂದ ಇದ್ದರೆ ಸರಿಗೋಕಿಲ್ಲ, ಅವನು ಬದುಕಿದ್ರೆ ಅಲ್ವೇ ನಮ್ಮ ಅಪ್ಪಯ್ಯನಿಗೆ ಅವಮಾನ ಮಾಡೋದು, ಇದೆಲ್ಲ ಕೊನೆ ಆಗಬೇಕು ಅಂದರೆ ಅಪ್ಪ ಮಗಳು ಬದುಕಿರಬಾರ್ದು ಅಂತ ಭದ್ರ ಹೇಳ್ತಾನೆ. ಭದ್ರ, ಇದು ಕೋಪ ಮಾಡ್ಕೊಳೋ ಟೈಮಲ್ಲ, ನೀನು ಹೊಸಿ ಸಮಾಧಾನವಾಗಿರು ಅಂತ ಗೋವಿಂದ ಹೇಳ್ತಾನೆ. ಇಲ್ಲ ಚಿಕ್ಕಪ್ಪ, ಇವತ್ತು ಮಾತ್ರ ನನ್ನ ಯಾರೂ ತಡಿಬೇಡಿ, ಸತ್ಯ ಗೊತ್ತಾಗ್ದ ಗೊತ್ತಾದಾಗೆ ಈ ಕೆಲಸ ಮಾಡಿದ್ದಿದ್ರೆ ಇವತ್ತು ಹಿಂಗೆಲ್ಲ ಆಗ್ತಾ ಇರಲಿಲ್ಲ, ಇವತ್ತು ಅದೇನಾದರೂ ಆಗಲಿ ಅವರನ್ನು ನಾನು ಉಳ್ಸೋಕ್ಕಿಲ್ಲ ಅಂತ ಭದ್ರ ಹೇಳ್ತಾನೆ. ಮೊದಲು ಅಲ್ಲೇನಾಗದೆ ಅಂತ ತಿಳ್ಕೊಂಡು ಆಮೇಲೆ ಏನು ಮಾಡೋದು ಅಂತ ಯೋಚನೆ ಮಾಡೋಣ ಅಂತ ಈಶ್ವರಿ ಹೇಳ್ತಾಳೆ. ಭದ್ರ ಮಚ್ಚಿಡ್ಕೊಂಡು ಹೊರಡ್ತಾನೆ. ಗೋವಿಂದ ಮತ್ತೆ ಕ್ವಾಟ್ಲೆ ಹಿಂದೆನೇ ಹೋಗ್ತಾರೆ. ಇತ್ತ ಪಂಚಾಯತಿ ಕಟ್ಟೆ ಹತ್ರ ಮನೆಯವರೆಲ್ಲರೂ ಬರ್ತಾರೆ. ಅಯ್ಯೋ ಯಾಕಯ್ಯ ಹಿಂಗೆ ಮಾಡ್ಕೊತಾ ಇದ್ದಿ, ಏನಾಗಿದೆ ಅಂತವ ಅಂತ ರತ್ನ ಕೇಳ್ತಾಳೆ. ತಲೆಗಿಲೆ ಕೆಟ್ಟೈತೆ ಅಂದ್ಲ, ಊರ್ ಮುಂದೆ ಎಲ್ಲ ಹಿಂಗೆ ಯಾಕೆ ಮಾಡ್ತಾ ಇದ್ದೀಯಾ ಅಂತ ಅಜ್ಜಿ ಕೇಳ್ತಾಳೆ. ಬೇಡ ಅಪ್ಪಯ್ಯ, ನಿನಗೆ ನೀನೇ ಶಿಕ್ಷೆ ಕೊಟ್ಕೊಳ್ಳೋದು ನನಗೆ ನೋಡೋಕ್ಕಾಗ್ತಾ ಇಲ್ಲ ಅಂತ ವಿದ್ಯೆ ಹೇಳ್ತಾಳೆ. ನಿನಗಾಗಿರೋ ಅನ್ಯಾಯ ನೋಡಿಕೊಂಡು ನಾನು ಹೆಂಗೆ ನೆಮ್ಮದಿಯಾಗಿರ್ಲಿ ಮಗಳೇ ಅಂತ ವಿದ್ಯವರಪ್ಪ ಚಾಟಿಯಲ್ಲಿ ಹೊಡ್ಕೊತ ಹೇಳ್ತಿರ್ತಾರೆ. ಅಪ್ಪಯ್ಯ, ನನ್ನ ಬದುಕು ಸಂದಾಕಿರ್ಬೇಕು ಅಂತ ನೀನು ಹಿಂಗೆ ನೋವು ತಿಂತಾ ಇರೋದು ನನ್ನ ಕೈಯಲ್ಲಿ ನೋಡೋಕ್ಕಾಗ್ತಾ ಇಲ್ಲ. ಹಣೆ ಬರದಲ್ಲಿ ಏನು ನಡೆದದೋ ಅದೇ ನಡೀತದೆ ಬಿಡು ಅಪ್ಪ ಅಂತ ವಿದ್ಯೆ ಹೇಳ್ತಾಳೆ. ನಿನ್ನ ನೋವಿಗೆ ನಾನೇ ಸಾಕ್ಷಿ, ನಿನ್ನ ಗಂಡನ ಮನೆಗೆ ಸೇರಿಸೋದಕ್ಕೆ ಇದೊಂದೇ ದಾರಿ ಮಗಳೇ ಅಂತ ವಿದ್ಯವರಪ್ಪ ಹೇಳ್ತಾರೆ. ನಿನ್ನ ಮನ್ಸು ಕಟ್ಟೋದು ನನ್ನ ಕೆಲಸ, ನಿನ್ನ ಜೀವನ ಸರಿ ಮಾಡೋದು ನನ್ನ ಜವಾಬ್ದಾರಿ, ಇದಕ್ಕೋಸ್ಕರ ನನ್ನ ಪ್ರಾಣ ಹೋದ್ರೂ ಚಿಂತೆ ಇಲ್ಲ ಅಂತ ವಿದ್ಯವರಪ್ಪ ಹೇಳ್ತಾರೆ. ಬೇಡ ಕಣಯ್ಯ, ಇದರಿಂದ ಸಮಸ್ಯೆ ಸರಿ ಹೋಗೋಕ್ಕಿಲ್ಲ. ನೀನು ಹಿಂಗೆ ಮಾಡ್ಕೊತ ಇರೋದು ಗೌರ ಗೌಡ್ರ ಹಟ್ಟಿಯವ್ರಿಗೆ ಏನಾದರೂ ಗೊತ್ತಾದರೆ ಅವ್ರಿನ್ನೂ ಏನಾದರೂ ಮಾಡಿಬಿಡ್ತಾರೆ ಅಂತ ರತ್ನ ಹೇಳ್ತಾಳೆ. ಅದೇನು ಬೇಕಾದರೂ ಆಗಲಿ ರತ್ನ, ನ್ಯಾಯ ಸಿಗಕ್ಕೆ ಗಂಟ ನಾನು ಇಲ್ಲಿಂದ ಒಂದು ಹೆಜ್ಜೆಯನ್ನು ಕದ್ಲಕ್ಕಿಲ್ಲ ಅಂತ ವಿದ್ಯಾ ಅವರಪ್ಪ ಹೇಳ್ತಿರ್ತಾರೆ. ಅಷ್ಟೊತ್ತಿಗೆ ಪಂಚಾಯತಿಯವರು ಬರ್ತಾರೆ. ಚಿಕ್ಕೇಗೌಡ್ರೆ, ನೀವಾದರೂ ಹೇಳ್ರಿ, ಯಾರ ಮಾತು ಕೇಳ್ತಾ ಇಲ್ಲ ಅಂತ ವಿದ್ಯಾವರಮ್ಮ ಹೇಳ್ತಾಳೆ. ಚೆಲುವ, ಮೊದಲು ಆ ಚಾವಟಿಯಲ್ಲಿ ಹೊಡ್ಕೊಳೋದು ನಿಲ್ಲಿಸಿ, ನಿನಗೇನು ಅನ್ಯಾಯ ಆಗದೆ ಏನಾಗದೆ ಅಂತ ಹೇಳಲ್ಲ ಅಂತ ಕೇಳ್ತಾರೆ ಚಿಕ್ಕೇಗೌಡರು. ವಿದ್ಯಾವರಪ್ಪ ಚಾಟಿಯಲ್ಲಿ ಹೊಡ್ಕೊಳೋದು ನಿಲ್ಲಿಸಿ ಕೈ ಮುಗ್ದು, ಎಲ್ರಿಗೂ ನಮಸ್ಕಾರ, ಈಗಾಗಲೇ ಗೌಡ್ರ ಮನೆಯಲ್ಲಿ ನಿನ್ನೆ ಏನಾಗದೆ ಅಂತ ಗೊತ್ತಾಗದೆ, ಗೊತ್ತೋ ಗೊತ್ತಿಲ್ಲದೇನೋ ನಮ್ಮ ಮಗಳು ತಪ್ಪು ಮಾಡಿದ್ದಾಳೆ ಅಂತಲೇ ಇಟ್ಕೊಳ್ಳಿ ಗೌಡ್ರೆ. ಆ ತಪ್ಪಿಗೆ ಶಿಕ್ಷೆ ಕೊಡೋದಕ್ಕಂತ ಒಂದು ರೀತಿ ನೀತಿ ಐತಲ್ಲ ಗೌಡ್ರೆ, ಅದು ಬಿಟ್ಬಿಟ್ಟು ಏನು ಅಂತ ಒಂದು ಮಾತನ್ನು ಕೇಳಿದೆ, ಸಂಬಂಧ ಇಲ್ಲ ಅಂತ ಹೇಳಿ ಆಚೆಗೆ ಹಾಕ್ಬಿಟ್ರೆ ಇದು ಯಾವ ನ್ಯಾಯ ಅಂತ ನೀವೇ ಹೇಳಿ ಗೌಡ್ರೆ. ಬಾಯಿ ಮಾತಲ್ಲಿ ಸಂಬಂಧ ಕಟ್ಕೊಂಡ್ರೆ ಕಟ್ಕೊಳ್ಳೋದಕ್ಕೆ ಮದುವೆ ಅನ್ನೋದು ಏನು ಮಕ್ಕಳಾಟ್ವೇ? ಅದಕ್ಕೆ ಹಾಲು ಅಣ್ಣ ಅನ್ನ ಉಂಡೋರು ನೀವಿದ್ದೀರಿ. ಎರಡು ಕಡೆ ವಿಚಾರಿಸ್ಬಿಟ್ಟು ಪಂಚಾಯಿತಿ ಸೇರಿಸ್ಬಿಟ್ಟು ಏನು ಅನ್ನೋ ತೀರ್ಮಾನ ನೀವು ಕೊಡಿ ಗೌಡ್ರೆ. ನೀರಲ್ಲೇ ಕೈ ತೊಳಿತಿರೋ ನನ್ನ ಮಗಳಿಗೆ ನ್ಯಾಯ ಕೊಡಿಸಿ ಅಂತ ಹೇಳ್ತಾ ಚಾಟಿಯಲ್ಲಿ ಹೊಡ್ಕೊತಿರ್ತಾನೆ ವಿದ್ಯಾವರಪ್ಪ. ಚೆಲ್ವಾ, ಈಗ ನೀನು ದೂರು ಕೊಟ್ಟಿದ್ದೀಯ, ಏನು ಮಾಡಬೇಕು ಅಂತ ನಾವು ನಿರ್ಧಾರ ಮಾಡ್ತೀರಿ, ಅಲ್ಲಿಗಂಟ ನೀನು ಸಮಾಧಾನವಾಗಿರು ಅಂತ ಚಿಕ್ಕೇಗೌಡರು ಹೇಳ್ತಾರೆ. ನೀವು ಪಂಚಾಯಿತಿ ಸೇರ್ಸೋಗಂಟ ನಾನು ಒಂದು ತೊಟ್ಟು ನೀರು ಕುಡಿದೆ ಈ ಚಾವಟಿಯಿಂದ ಹೊಡ್ಕೊತಾ ಇರ್ತೀನಿ ಅಂತ ವಿದ್ಯಾವರಪ್ಪ ಹೇಳ್ತಾರೆ. ಗೌಡ್ರೆ, ಚೆಲ್ವಾ ಕೊಟ್ಟಿರೋ ದೂರು ಪಂಚಾಯಿತಿಗೆ ಕರ್ಸೋದಕ್ಕೆ ಯೋಗ್ಯವಾಗಿದೆ. ಕೊಲೆ ಮಾಡ್ದವನಿಗೆ ವಿಚಾರಣೆ ಮಾಡದೆ ಶಿಕ್ಷೆ ಕೊಡೋಕ್ಕಾಗಕ್ಕಿಲ್ಲ. ಅಂಥದ್ರಲ್ಲಿ ಶಿವರಾಮೇಗೌಡರು ದೊಡ್ಡವರು, ಹಿರಿಯರು, ಮದುವೆ ಮದುವೆ ಆಗಿರೋ ಹುಡುಗಿನ ಆಚೆ ತಳ್ಳಿಬಿಟ್ರೆ ಅದು ಯಾವ ನ್ಯಾಯ ಅಂತ ಹೇಳಿ ಗೌಡ್ರೆ ಅಂತ ಊರಿನವರೊಬ್ಬರು ಕೇಳ್ತಾರೆ ಮುಖಂಡರು. ಹಂಗಂತಿದ್ದಂಗೆ ಜನಗಳೆಲ್ಲ ಮಾತಾಡೋಕ್ಕೆ ಶುರು ಮಾಡ್ತಾರೆ. ಸದ್ದು, ನೀವೆಲ್ಲ ಯಾಕೆ ಹಿಂಗೆ ಮಾತಾಡ್ತಾ ಇದ್ದೀರಾ? ನಾವೆಲ್ಲ ಸೇರಿದ್ದೀವಿ, ತೀರ್ಮಾನ ಮಾಡ್ತೀರಿ, ತಡೀರಿ. ಚೆಲ್ವಾ, ನಮಗೊಸಿ ಸ ಕಾಲಾವಕಾಶ ಕೊಡು, ಏನಾದರೂ ಮಾಡುವ, ಯಾರಿಗೂ ಅನ್ಯಾಯ ಆಗೋದು ಬೇಡ ಅನ್ನೋದೇ ನಮ್ಮ ಪಂಚಾಯಿತಿ ಉದ್ದೇಶ ಅಂತ ಚಿಕ್ಕೇಗೌಡರು ಹೇಳ್ತಾ ಅಧ್ಯಕ್ಷರೇ ಬನ್ನಿ ಅಂತ ಅಲ್ಲಿಂದ ಹೊರಡ್ತಾರೆ. ಅಪ್ಪ, ಇದ್ಯಾವುದು ಬೇಡಪ್ಪ, ನಿಂಗೆ ಹೊಡ್ಕೊತ ಇದ್ದರೆ ನೋವಾಗಕ್ಕಿಲ್ವೇ ಅಂತ ವಿದ್ಯೆ ಹೇಳ್ತಾಳೆ. ನಿನ್ನ ಮನ್ಸಿಗಾಗಿರೋ ಗಾಯಕ್ಕಿಂತ ನನ್ನ ಮೈಗಾಗಿರೋ ನೋವು ಏನು ದೊಡ್ಡದಲ್ಲ ಮಗಳೇ, ನಿನಗೆ ನ್ಯಾಯ ಸಿಗೋ ಗಂಟ ನನ್ನ ಹೋರಾಟ ನಿಲ್ಲಕ್ಕಿಲ್ಲ, ನೀನು ದೂರ ಹೋಗು ಮಗಳೇ ಅಂತ ವಿದ್ಯಾವರಪ್ಪ ಹೇಳ್ತಾನೆ. ಈಶ್ವರಿ ಇತ್ತ ಬಳ್ಳಾರಿ ಅನ್ನೋರಿಗೆ ಫೋನ್ ಮಾಡಿಬಿಟ್ಟು ಏನ್ಲೇನ್ಲ ಆತದೆ ಅಂತ ಕೇಳ್ತಾಳೆ. ಶಿವಣ್ಣವರು ಚಾಟಿ ತಗೊಂಡು ಹೊಡಿತಾ ಹೊಡ್ಕೊತಾ ಇದ್ದಾರೆ, ಊರು ಜನ ಎಲ್ಲ ಸೇರಿಬಿಟ್ಟಿದ್ದಾರೆ ಅಮ್ಮೋರೆ ಅಂತ ಹೇಳ್ತಾನೆ. ಸರಿ, ನೀನು ಅಲ್ಲೇ ಇದ್ಕೊಂಡು ಏನಾಗ್ತದೆ ಅಂತ ನನಗೋಸಿ ಫೋನ್ ಮಾಡು ಅಂತ ಹೇಳ್ತಾಳೆ ಈಶ್ವರಿ. ಲೇ ಚೆಲ್ವಾ, ತಪ್ಪು ಮೇಲೆ ತಪ್ಪು ಮಾಡ್ತಾ ಇದೀಯಾ, ಯಾವ ವಿಷಯ ಗೊತ್ತಾಗಬಾರ್ದು ಅಂತ ಶಿವರಾಮೇ ಗೌಡ ಅಂದ್ಕೊಂಡ್ನೋ ಅದನ್ನೇ ಊರವ್ರಿಗೆ ಗೊತ್ತಾಗಂಗೆ ಮಾಡಿದ್ಯಲ್ವಾ, ಅದೇ ವಿಷಯಕ್ಕೆ ಪಂಚಾಯತಿಗೆ ಸೇರ್ಸೋಕೆ ನಿಂತಿದ್ಯಾ ಅಂದ್ಮೇಕೆ ನನಗೇ ಸುಲಭ ಮಾಡಿಕೊಟ್ಟೆ, ಈಗ ಇದನ್ನೇ ಇಟ್ಕೊಂಡು ಏನು ಮಾಡ್ತೀನಿ ನೋಡ್ತಾ ಇರು ಅಂತ ಈಶ್ವರಿ ಹೇಳ್ತಾಳೆ. ಇತ್ತ ಭದ್ರ ಮಚ್ಚು ತಗೊಂಡು ಹೊರಗಡೆ ಬರ್ತಾ ಇರ್ತಾನೆ. ಕ್ವಾಟ್ಲೆಯನ್ನು ಮತ್ತು ಗೋವಿಂದ ಹಿಂದೆ ಬ ಭದ್ರ ಭದ್ರ ಅಂತ ಮಾತಾಡ್ಕೊಂಡು ಬರ್ತಾ ಇರ್ತಾರೆ. ಬಿಡು ಚಿಕ್ಕಪ್ಪ, ಅವನು ನಮ್ಮಪ್ಪ ಇನ್ನ ಏನು ಅನ್ಕೊಬಿಟ್ಟವನೆ ಅಂತ ಭದ್ರ ಹೇಳ್ತಾನೆ. ಯಾವುದೋ ಕಾರಣಕ್ಕೆ ಅವನ ಸುಮ್ಮನೆ ಕಳಿಸಿದ್ದಕ್ಕೆ ಇವತ್ತು ಇಷ್ಟೆಲ್ಲ ಮಾಡ್ತಾವನೆ, ಅವನ್ನ ಇವತ್ತು ಜೀವಂತ ಸಾಯಿಸ್ಬಿಡ್ತೀನಿ ಬಿಡು ಚಿಕ್ಕಪ್ಪ ಅಂತ ಹೇಳ್ತಾನೆ ಭದ್ರ. ಏ ಭದ್ರ, ನಿನಗೆ ಹೇಳ್ತಾ ಇರೋದು ಅರ್ಥ ಮಾಡ್ಕೊ, ನಿನಗಿಂತ ಕೋಪ ಜಾಸ್ತಿ ನನಗೂ ಅದೇ, ಅವ್ರನ್ನ ತುಂಡು ತುಂಡಾಗಿ ಕತ್ತರಿಸ್ಬೇಕು ಅನ್ನೋ ಕೋಪ ಅದೇ, ಆದರೆ ಕೋಪದ ಕೈಲಿ ಬುದ್ಧಿ ಕೊಡೋ ಟೈಮಲ್ಲ ಇದು, ನಡಿ ಒಳಕ್ಕೆ ನೀನು ಅಂತ ಗೋವಿಂದ ಹೇಳ್ತಾನೆ. ಅಣ್ತಮ್ಮ ಬಿಡು ಇಲ್ಲಿ, ನೀನು ಕೊಡು ಇಲ್ಲಿ ಅಂತ ಹೇಳಿ ಮಚ್ಚನ್ನ ಕಿತ್ತು ಬಿಸಾಕ್ತಾನೆ ಕೋಟ್ಲೆ. ನಿಂಗೆ ಬಿಟ್ಟರೆ ಸರಿ ಹೋಗಲ್ಲ ಬಿಡು ಚಿಕ್ಕಪ್ಪ ಅಂತ ಹೇಳ್ತಾನೆ ಭದ್ರ. ಭದ್ರ ಎಲ್ಲ ಕೂತು ತೀರ್ಮಾನ ಮಾಡುವ ನಡಿ ಅಂತ ಸಮಾಧಾನ ಮಾಡಿ ಕರ್ಕೊಂಡೋಗ್ತಾರೆ ಭದ್ರನ ಒಳಗಡೆ. ಹೇಳೋದು ಹೊಸಿ ಅರ್ಥ ಮಾಡ್ಕೊ, ಸಮಾಧಾನ ಮಾಡ್ಕೊ ಅಂತ ಹೇಳಿ ಹೇಳ್ತಾನೆ ಗೋವಿಂದ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.